ಆ ಹುಡ್ಗಿಗ ಅಷ್ಟು ಹಿಂಸೆ ಕೊಟ್ಟು ಸಾಯಿಸಿದ್ಯಲ್ಲ, ಇದು ನ್ಯಾಯನಾ?
ಬಂದಿದ್ಯಾ ಏನು ಅಂತ ಹೇಳು. ಅದು ಬಿಟ್ಬಿಟ್ಟು ತಲಾಟೆ ಎಲ್ಲ ತೋರಿಸ್ಬೇಡ.
ಪ್ರಪ್ರಥಮ ಬಾರಿಗೆ ಕನ್ನಡ ಸಿನಿಮಾರಂಗದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮತ್ತು ಸಿದ್ಧಾಂತ ಆದ ಮೇಲೆ ಮೂವಿಯನ್ನು ಬಂದಿರುವಂಥ ಸಂದೇಶ್ ಅವರ ಒಂದು ದ ರೂಲರ್ಸ್ ಫಿಲ್ಮ್ ಅನ್ನು ನಾವು ಮತ್ತು ನಮ್ಮ ಗ್ರಾಮದ ಎಲ್ಲರೂ ಫ್ಯಾಮಿಲಿ ಸಮೇತವಾಗಿ, ಕುಟುಂಬ ಸಹಿತವಾಗಿ ಇಂದು ದ ರೂಲರ್ಸ್ ಫಿಲ್ಮ್ ನೋಡಿಕೊಂಡು ಸಂವಿಧಾನ ಮತ್ತು ತಂಡ ಎಲ್ಲರೂ ತಿಳಿಸಿದ್ದೇವೆ. ಈ ಒಂದು ಫಿಲ್ಮ್ ಒಳ್ಳೆಯದಾದಂಥ ಒಂದು ಸಂದೇಶ ನೀಡುತ್ತಿದೆ. ಅದಕ್ಕಾಗಿ ಎಲ್ಲರೂ ಕೂಡ ಬಂದು ಈ ಫಿಲ್ಮ್ ನೋಡ್ಕೊಂಡು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಸಮನಾಗಿರ್ಬೇಕು. ಏನೇ ಯಾವತ್ ಬಿ ಫ್ರೀಡಮ್ ಕೊಟ್ರೆ ಅದನ್ನು ಗಲತ್ ಯೂಸ್ ಮಾಡಬಾರ್ದು. ಏನೇ ಮಾಡಿದ್ರು ಮನೆಯವ್ರಿಗೆ ಕೇಳ್ಕೆಸಿಂದ ಮಾಡ್ಬೇಕು. ಏನ್ ಬಿ ಫ್ರೀ ಇದ್ದರು ಕಾಲೇಜ್ ಕಳಿಸ್ತಿ, ಎಲ್ಲೂ ಕಳಿಸ್ತಿ, ತಂದೆ ತಾಯಿಯವ್ರಿಗೆ ಹೇಳ್ಬೇಕು, ಇನ್ಫಾರ್ಮೇಶನ್ ಕೊಡ್ಬೇಕು. ನಾನು ಇಲ್ಲಿಗೆ ನಡ್ದೀನಿ, ಇಲ್ಲಿಗೆ ನಡ್ದೀನಿ, ಈ ಥರ ಮಾಡ್ತೀನಿ ಅಂತ. ನಾವು ಏನೇ ಡಿಸಿಷನ್ ತಗೊಳ್ಳಿ, ಮೊದಲ ಫ್ಯಾಮಿಲಿಯವ್ರ ಜೊತೆ ಡಿಸ್ಕಸ್ ಮಾಡ್ಬೇಕು. ಅದು ಒಳ್ಳೇದದಾನ ಕೆಟ್ಟದಾನ ಅಂತ ಡಿಸ್ಕಸ್ ಮಾಡಿ ಅದನ್ನ ಮುಂದುವರಿಸ್ಬೇಕು. ಅವ್ರು ಬೇಡ ಅಂತಂದ್ರೆ ಅವ್ರ ಡಿಸಿಷನ್ ಮ್ಯಾಗೆ ನಾವೆಲ್ಲ ಬಿಟ್ಬಿಡ್ಬೇಕು. ಯಾಕಂದ್ರೆ ಅವ್ರು ನಮ್ದು ಪೇರೆಂಟ್ಸ್ ಆಗಿರ್ತಾರೆ. ಯಾಕಂದ್ರೆ ಅವರೆಲ್ಲ ನಾವು ನೋಡಿರ್ತಾರೆ ಜನ್ರೇಷನ್ ಯಾವ ಥರ ಅದ ಅಂತ.
ಹೆಣ್ಣು ಮಕ್ಕಳಿಗೆ ಒಳ್ಳೆಯದನ್ನು ತಿಳಿಸುತ್ತದೆ ಮತ್ತು ನಾವು ತಂದೆ ತಾಯಿಗಳಿಗೆ ಮೋಸ ಮಾಡದಂತೆ ನೋಡಬೇಕು.
ನಮ್ಮ ಈ ಮೂವಿ ತಿಳಿಸಿಕೊಳ್ಳುತ್ತದೆ, ನಮ್ಮ ತಂದೆ ತಾಯಿಯಲ್ಲಿ ಮೋಸ ಮಾಡಬಾರದು. ಹಂಗೆ ಹೆಣ್ಣು ಮಕ್ಕಳಿಗೆ ಯಾರೂ ಏನಂತಾರ ಹಿಂಗ್ ಸಂವಿಧಾನ ಕೊಡೋದಿಲ್ಲ, ಯಾರೂ ರೆಸ್ಪೆಕ್ಟ್ ಕೊಡೋದಿಲ್ಲ. ಅಂದ್ರೆ ಈ ಮೂವಿ ತಿಳಿಸ್ಕೊಳ್ಳುತ್ತದೆ ಎಲ್ಲರಿಗೆ ಹೆಣ್ಮಕ್ಳಿಗೆ ಗೌರವ ಕೊಡಬೇಕು ಅಂತ. ಏನಂತಾರ ಮತ್ತಪ್ಪ, ಈಗ ಯಾರ್ ಬಿ ಹೆಣ್ಮಕ್ಳಿಗೆ ಚಲೋ ನೋಡ್ಕೊಂಬಲಾಗ್ಯಾರ. ಗಂಡ್ಸ್ ಮಕ್ಕಳು ಕೆಟ್ಟ ದೃಷ್ಟಿ ಹೆಣ್ಮಕ್ಳ ಮೇಲೆ ಬೀಳತ್ತದ. ಏನ್ ಬಿ ಒಂದ್ ಕಾಲೇಜ್ ಕಳಿಸ್ತಾರ ನಮ್ ತಂದೆ ತಾಯಿ ಅಂದ್ರ ಅವ್ರ ಒಂದ್ ಭರೋಸೆ ಇಟ್ಟು ಕಳಿಸ್ತಾರ. ಮತ್ತಂದ್ರ ಏನಂತಾರ, ಸಂದೇಶ್ ಅವ್ರು ಹೇಳ್ಕೊಟ್ಟಿದಾರ ಹೆಣ್ಮಕ್ಳಿಗೆ ಹ್ಯಾಂಗ್ ಕಲ್ಸ್ಬೇಕಂತಿ. ಅವ್ರ ಹೇಳ್ಕೊಟ್ಟಿದ ಪ್ರಕಾರ ಈ ಮೂವಿ ತಿಳಿಸ್ಕೊಡ್ತದ ಎಲ್ಲಾ ಜನರಿಗೆ. ಅಂದ್ರ ಎಲ್ಲಾ ಮುಂದೆ ಚಂದ ಹೆಣ್ಮಕ್ಳಿಗೆ ನೋಡ್ಬೇಕು. ಕಾಲೇಜ್ ಕಳ್ಸಿದ್ರ ನಮ್ಮ
ಅವ್ರಿಗೆ ಮೊದಲು ಗೊತ್ತಿರ್ತದೆ, ಅದ್ರಲಿಂದ ನಾವು ಕಲ್ತಿರ್ತೇವೆ. ಅದ್ರ ಸಲಿಂದ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳ್ಕೋಬೇಕು. ಈಗ ಜಾತಿ ವಿಷಯ ಬಂದರೆ, ಈಗ ನಮ್ಮ ಜಾತಿಯವ್ರಿಗೆ ಕೀಳಿಗಾಗಿ ನೋಡ್ತಾರೆ. ಬಟ್ ಈಗೆಲ್ಲ ಸಮಾನಾಗಿದೆ, ಎಲ್ಲರೂ ಒಂದೇ ರೀತಿಯಾಗಿ ಯೋಚನೆ ಮಾಡ್ಬೇಕಂತ ನಾವೆಲ್ಲರೂ ಹೇಳ್ತೇವೆ. ಜೈ ಭೀಮ್.